ಈ ಪಾದಯಾತ್ರೆ ಏನು ನಡೀತಾ ಇದೆಯೋ ಅದು ನಿಮ್ಗೆಲ್ಲ ಗೊತ್ತು. ಆಗ್ಲೇ ಆಲ್ರೆಡಿ ಈ ಎಲ್ಲ ವಿಚಾರಗಳು ಹೇಳಿದ್ದಾರೆ. ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದಾಗ ಅವ್ರ ಮೇಲೆ ಅಪವಾದ ಬಂದಾಗ ಅದು ಹೆಂಗ್ ನಡ್ಕೋಬೇಕು ಅಂತ ಮುಖ್ಯಮಂತ್ರಿಗಳು ಗೊತ್ತಾಗಬೇಕಾಗಿರುತ್ತೆ. ಬಟ್ ನಾವೇನು ಹೇಳಂಗಿದೆ, ಪಾದಯಾತ್ರೆ ಮಾಡಿ ಅವ್ರಿಗೆ ಇದು ಹೇಳ್ಬೇಕು ಅಂತಲ್ಲ. ಒಂದು ಸ್ಥಾನಮಾನದಲ್ಲಿದ್ದಾಗ ನಾವು ಅವ್ರ ಮೇಲೆ ಅಪವಾದ ಬಂದಾಗ ಹೇಳ್ದೆ, ಅಣ್ಣವ್ರು ಹೇಳ್ದಂಗೆ, ವೆಂಕಟರೆಡ್ಡಿ ಅಣ್ಣವರು ಮತ್ತೆ ಗೋಪಿಯವರು ಮತ್ತೆ ಅರುಣ್ ಕುಮಾರ್ ಅವ್ರು ಹೇಳ್ದಂಗೆ ರಾಜೀನಾಮೆ ಕೊಡೋದು ಒಳ್ಳೇದು. ಪ್ರೋಸೆಸ್, ಲೀಗಲ್ ಪ್ರೋಸೆಸ್ ಏನಾಗುತ್ತೋ ಅದಾದ್ಮೇಲೆ ಬೇಕಾದ್ರೆ ತಪ್ಪಿಸ್ತ ತಪ್ಪಿಸ್ತಿಲ್ಲ ಅಲ್ಲ ಅಂದಾಗ ಅವ್ರು ಮತ್ತೆ ವಾಪಸ್ ಬಂದು ಕುರ್ಚಿಯಲ್ಲಿ ಕೂತ್ಕೊಳ್ಳಿ, ಅದರಲ್ಲೇನಿಲ್ಲ ನಮಗೆ. ಬಟ್ ಒಂದು ಅಪವಾದನೆ ಬಂದ ಮೇಲೆ ಆ ಒಂದು ಇದು ಮಾಡಬೇಕಾಗಿತ್ತು. ಅದು ಇವಾಗ ಈ ಏನು ಈ ಪಾದಯಾತ್ರೆ ಮಾಡಿ ಇದೆಲ್ಲ ಮಾಡ್ತಾ ಇದೀವೋ ಇದೆಲ್ಲ ಬೇಕಾಗಿರ್ಲಿಲ್ಲ ಅಂತ ನನಗನ್ಸುತ್ತೆ. ಒಂದು ರಾಜೀನಾಮೆ ಕೊಟ್ಬಿಟ್ಟಿದ್ರೆ ಎಲ್ಲ ಅದ್ರ ಪಾಡಿಗೆ ಅದೆಲ್ಲ ಕರೆಕ್ಟ್ ಆಗಿತ್ತು. ಬಟ್ ಇವಾಗ ಪಾದಯಾತ್ರೆ ಮಾಡಿ ಅವ್ರಿಗೆ ಹಿಂಗೆ ಆಗ್ತಾ ಇದೆ, ತಪ್ಪು ಮಾಡಿದ್ದೀರಾ ಅಂತ ಹೇಳೋಕ್ಕೆ ಒಂದು ಈ ಕಾರ್ಯಕ್ರಮ ಮಾಡ್ತಾ ಇದೀವಿ. ಅದು ಏನು ಇವತ್ತು ನಾವು ಈ ಕಾರ್ಯಕ್ರಮ ಅಲ್ಲಿ ಮಾಡಿದ್ವಿ, ಅದಕ್ಕೆ ಅಲ್ಲಿ ಹೋಗೋಕ್ಕಾಗ್ಲಿಲ್ಲ. ಜೆ ಕೆ ಕೃಷ್ಣಾರೆಡ್ಡಿ ಅಣ್ಣವರು, ನಾವು ವೆಂಕಟರೆಡ್ಡಿ ಅಣ್ಣವರು ನಾಳೆ, ಇವತ್ತು ಸಾಯಂಕಾಲ ಇಲ್ಲಾಂದ್ರೆ ನಾಳೆ ಅಲ್ಲಿ ಹೋಗಿ ನಾವು ಅದರಲ್ಲಿ ಭಾಗವಹಿಸ್ತೀವಿ ಅಂತ ಹೇಳ್ತಾ.